ಇನ್ನು ಪರಿಷತ್ನಲ್ಲಿ ಶಿಶುನಾಳ ಶರೀಫರ ಹಾಡು ಹಾಡಿದ್ದಾರೆ ಭೋಜೇಗೌಡರು. ಆಡಳಿತ ಪಕ್ಷದ ವಿರುದ್ಧ ಭೋಜೇಗೌಡರ ಹಾಡು ಹಾಡು ಹಾಡಿ ಭೋಜೇಗೌಡರು ಲೇವಡಿ ಮಾಡಿದ್ದಾರೆ. ಸಿಎಂ ರಾಜ್ಯಪಾಲರ ಮೇಲಿನ ಭಾಷಣದ ವೇಳೆ ವಿಪಕ್ಷಗಳ ವ್ಯಂಗ್ಯ. ಕೋಡಗಾನ ಕೋಳಿ ನುಂಗಿತ್ತ ಅಂತ ಹಾಡೋ ಮೂಲಕ ಟೀಕೆ ಮಾಡಿದ್ದಾರೆ. ಆಡಳಿತ ಪಕ್ಷದ ನಾಯಕರ ವಿರುದ್ಧ ಹಾಡು ಹಾಡಿ ಆಕ್ರೋಶ ಹೊರಹಾಕಿದ್ದಾರೆ.
ಬೆಳಗ್ಗೆಯಿಂದ ಈ ಕಾರ್ಯಕಲಾಪ ನಡೀತಾ ಇರೋದು ನೋಡಿದ್ರೆ ನನಗೆ ಶಿಶುನಾಳ ಶರೀಫ್ರದ್ದು ತತ್ವಪದ ಬರ್ತದೆ, ಜ್ಞಾಪಕ ಬರ್ತದೆ ನನಗೆ. ಈಗಿಂತ ಸೀರಿಯಸ್ ಟೈಮಲ್ಲಿ ಮಾತಾಡಬಾರ್ದು. ಆದ್ರೆ ಈ ನಾಡನ್ನ ಕಟ್ಟಿರ್ತಕ್ಕಂಥದ್ದು ವಚನ ಸಾಹಿತ್ಯದ ಅಡಿಯಲ್ಲಿ, ದಾಸ ಸಾಹಿತ್ಯದ ಅಡಿಯಲ್ಲಿ, ತತ್ವಪದಗಳ ಆಧಾರದಲ್ಲಿ ಈ ನಾಡಲ್ಲಿ ಸಾಮರಸ್ಯ ಜೀವನ ನಾವು ಮಾಡಿದ್ವಿ. ಹಾಗಾಗಿ ತತ್ವಪದಗಳನ್ನು ಹೇಳಬೇಕಾಗ್ತದೆ ಇವತ್ತು. ಕೊಡಗಾನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಾನ ಕೋಳಿ ನುಂಗಿತ್ತ, ಕೊಡವನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ, ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ ತಂಗಿ ನೋಡವ ಕೊಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗೋವಿಂದ ಗೋವಿಂದ ಗುರುವಿನ ಪಾದ ನಮ್ಮನೆ ನುಂಗಿತ್ತ ತಂಗಿ ಕೊಡಗಾನ ಕೋಳಿ ನುಂಗಿತ್ತ. ಹಾಗಾಗಿ ಇವತ್ತು ಕಾರ್ಯಕಲಾಪನೇ ಸಂಪೂರ್ಣ ನುಂಗಿ ಆಗಿದೆ.
ಕೂಡಿ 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 ಒಂದ್ ನಿಮಿಷ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.